ಮುಖದಲ್ಲಿ ಕಲೆಯಿಲ್ಲದ ಹುಡುಗಿಗಿಂತ ಮನಸ್ಸಲ್ಲಿ ಕೊಳೆಯಿಲ್ಲದ ಹುಡುಗಿಯೊಂದಿಗಿನ ಜೀವನ ಸುಂದರವಾಗಿರುತ್ತದೆ. ನೀವು ಏನು ಮಾಡುತ್ತಿದ್ದೀರಿ ಮತ್ತು ಅದು ನಿಮ್ಮನ್ನು ಎಲ್ಲಿಗೆ ಕರೆದೊಯ್ಯುತ್ತದೆ ಎಂದು ನಿಮಗೆ ತಿಳಿದಿದ್ದರೆ ಜೀವನವು ಆಸಕ್ತಿದಾಯಕವಾಗಿರುತ್ತದೆ. ಇರುವುದೆಲ್ಲವನ್ನೂ ಉಳಿಸಿಕೊಳ್ಳಲು ಸಾಧ್ಯವಿಲ್ಲ, ಕಳಕೊಂಡ ಎಲ್ಲವನ್ನೂ ಪಡೆಯಲು ಸಾಧ್ಯವಿಲ್ಲ, ಪಡೆದುಕೊಂಡ ಎಲ್ಲವನ್ನೂ ಕೊಡಲು ಸಾಧ್ಯವಿಲ್ಲ. ಜೀವನವು ದ್ವಿಚಕ್ರದ ಸೈಕಲ್ ಇದ್ದಂತೆ, ನೀವು ಚಲಿಸುತ್ತಲೇ ಇದ್ದಾಗ ಮಾತ್ರ ಸಮತೋಲನ ಉಳಿಯುತ್ತದೆ. ಇದೆ ಎಂದು ಮೆರಿಬೇಡ, ಇಲ್ಲ ಎಂದು ಕೊರಗಬೇಡ. ಇದ್ದವನು ಇಲ್ಲದವನು ಹೋಗುವುದು ಖಾಲಿ ಕೈಯಲ್ಲಿ ಒಂದು ದಿನ, ಇದನ್ನು ಮರಿಬೇಡ. ಒಬ್ಬರು ಮತ್ತೊಬ್ಬರನ್ನು ತಿಂದು ಬದುಕಬಾರದು, ತಿಳಿದು ಬದುಕಬೇಕು. ಹಣ ಮನುಷ್ಯನನ್ನು ಬದಲಿಸುವುದಿಲ್ಲ, ಮನುಷ್ಯನ ನಿಜ ಸ್ವರೂಪವನ್ನು ಹೊರಗೆ ಹಾಕುತ್ತದೆ. ಬೇರೊಬ್ಬರ ದಯೆ ಮತ್ತು ಅನುಗ್ರಹದಿಂದ ನೀವು ದೀರ್ಘಕಾಲ ಬದುಕಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ನಿಮ್ಮ ಜೀವನವನ್ನು ನಿಮ್ಮ ಸ್ವಂತ ನಿರ್ಧಾರದಿಂದ ಬದುಕಲು ಮುಂದುವರಿಸಿ. ಪ್ರಯತ್ನ ಎಂಬುದು ಬೀಜದ ಹಾಗೆ, ಬಿತ್ತುತ್ತಲೇ ಇರಿ. ಚಿಗುರಿದರೆ ಮರವಾಗಲಿ, ಇಲ್ಲವೆಂದರೆ ಮಣ್ಣಿಗೆ ಗೊಬ್ಬರವಾಗಲಿ. ಮೌನವಾಗಿರುವವರೆಲ್ಲ ದಡ್ಡರಲ್ಲ, ತುಂಬ ಮಾತನಾಡೋರೆಲ್ಲ ಬುದ್ಧಿವಂತರಲ್ಲ. ಹಣ ಮನುಷ್ಯನ ಸ್ವಭಾವವನ್ನು ಬದಲಾಯಿಸುವುದಿಲ್ಲ, ಅದು ಆತನ ನಿಜ ಸ್ವರೂಪವನ್ನು ಹೊರಗೆ ಹಾಕುತ್ತೆ. ನಿಮ್ಮ ಶ್ರಮಕ್ಕೆ ತಕ್ಕ ಫಲಿತಾಂಶ ಸಿಗುತ್ತಿಲ್ಲ ಎಂದು ಅನಿಸಿದಾಗಲೆಲ್ಲ ಖಂಡಿತವಾಗಿಯೂ ಒಂದು ವಿಷಯವನ್ನು ನೆನಪಿನಲ್ಲಿಟ್ಟುಕೊಳ್ಳಿ, ನಿಮ್ಮ ಶ್ರಮದಲ್ಲಿ ಇನ್ನೂ ಏನೋ ಕೊರತೆ ಇದೆ ಎಂದು. ಜನ್ಮಪೂರ್ತಿ ಪುಸ್ತಕ ಓದಿದೆ, ಏನೂ ಕಲಿಯಲಿಕ್ಕೆ ಆಗಲಿಲ್ಲ. ಹತ್ತಿರದಿಂದ ಕೆಲವು ಮುಖಗಳ ಓದಿದೆ, ನೂರಾರು ಪಾಠ ಕಲಿತೆ. ಹೊಟ್ಟೆ ತುಂಬಿದ ಶ್ರೀಮಂತ ಆಹಾರದಲ್ಲಿ ರುಚಿ ಹುಡುಕುತ್ತಾನೆ, ಆದರೆ ಹಸಿದ ಬಡವ ಆಹಾರವೇ ದೇವರು ಎಂದು ಭಾವಿಸುತ್ತಾನೆ. ಮನಸ್ಸೊಳಗೆ ಸಾವಿರ ಸಮಸ್ಯೆಗಳು ಸವಾಲುಗಳಿದ್ದರೂ ಮುಖದ ಮೇಲಿನ ಒಂದು ನಗು ಬದುಕಿನ ತುಸುಮಟ್ಟಿಗಾದರೂ ಸುಂದರಗೊಳಿಸುತ್ತದೆ. ಮನುಷ್ಯನು ಮುಹೂರ್ತ ಇಲ್ಲದೆ ಹುಟ್ಟುತ್ತಾನೆ ಮತ್ತು ಮುಹೂರ್ತ ಇಲ್ಲದೆ ಸಾಯುತ್ತಾನೆ. ಆದರೂ ಕೂಡ ಜೀವನ ಪರ್ಯಂತ ಶುಭ ಮುಹೂರ್ತದ ಹಿಂದೆ ಓಡುತ್ತಾ ಇರುತ್ತಾನೆ. ಎಲ್ಲವನ್ನೂ ಸಹಿಸಿಕೊಳ್ಳುವ ಗುಣ ಇದ್ದವರಲ್ಲಿಯೇ ಎಲ್ಲವನ್ನೂ ಎದುರಿಸುವ ಶಕ್ತಿ ಇರುತ್ತದೆ. ಕಷ್ಟದಲ್ಲಿ ತಾಳ್ಮೆ, ನಷ್ಟದಲ್ಲಿ ಸಹನೆ, ತೊಂದರೆಯಲ್ಲಿ ಶಾಂತಿ, ದುಃಖದಲ್ಲಿ ಸಮಾಧಾನ ಇದ್ದವರಿಗೆ ಬಾಳಿನಲ್ಲಿ ಯಾವ ಭಯವೂ ಇಲ್ಲ.
ಪ್ರತಿ ಬಡ ಕುಟುಂಬದಲ್ಲಿ ಖಂಡಿತವಾಗಿಯೂ ಅಂತಹ ಒಬ್ಬ ಸದಸ್ಯರು ಇದ್ದೇ ಇರುತ್ತಾರೆ. ಅವರ ಕುಟುಂಬವನ್ನು ಬಡತನದಿಂದ ಉನ್ನತ ವರ್ಗದ ಕುಟುಂಬಕ್ಕೆ ಬದಲಿಸುತ್ತಾರೆ. ನಿಮ್ಮ ಕುಟುಂಬದಲ್ಲಿ ನೀವು ಅಂತಹ ವ್ಯಕ್ತಿಯಾಗಬೇಕು. ಶರೀರದಲ್ಲಿ ಯಾವ ಸೌಂದರ್ಯವೂ ಇರುವುದಿಲ್ಲ. ಸೌಂದರ್ಯ ಇರುವುದು ವ್ಯಕ್ತಿಯ ಕರ್ಮದಲ್ಲಿ, ಅವನ ವಿಚಾರದಲ್ಲಿ, ಅವನ ಮಾತಿನಲ್ಲಿ, ಅವನ ವ್ಯವಹಾರದಲ್ಲಿ, ಅವನ ಸಂಸ್ಕಾರದಲ್ಲಿ ಮತ್ತು ಅವನ ಚಾರಿತ್ರ್ಯದಲ್ಲಿ. ಯಾರ ಜೀವನವು ಇವೆಲ್ಲವೂ ಇದೆಯೋ ಆ ವ್ಯಕ್ತಿ ಈ ಪ್ರಪಂಚದಲ್ಲಿ ಎಲ್ಲರಿಗಿಂತಲೂ ಸುಂದರ.